ಎಲ್ಲರಿಗೂ ನಮಸ್ಕಾರ, ರಮ್ಯಕುಮಾರ್ ಕ್ರಿಯೇಷನ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ತುಂಬ ದಿನ ಆಯಿತು ನನ್ನ ವ್ಲಾಗ್ ಮಾಡಿ. ಇನ್ಮೇಲೆ ನನ್ನ ವ್ಲಾಗ್ನ ಶುರು ಮಾಡ್ತೀನಿ. ನಾನೆಲ್ಲ ವ್ಲಾಗ್ನು ನಾನು ಇಲ್ಲಿ ಶೇರ್ ಮಾಡ್ತೀನಿ. ನಾನು ಇತ್ತೀಚೆಗೆ ಯಾವ ವ್ಲಾಗ್ಸು ಹಾಕಿಲ್ಲ, ಯಾವ ಅಡುಗೆ ವಿಡಿಯೋಸ್ ಕೂಡ ನಾನು ಹಾಕಿರಲಿಲ್ಲ. ಎಲ್ಲ ವಿಡಿಯೋಸು ಇದೆ, ನಾನು ಅದನ್ನು ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಷ್ಟು ಪುರ್ಸೊತ್ತು ಇರಲಿಲ್ಲ. ಏಕೆಂದರೆ ಆರ್ಡರ್ ಸಿಗ್ತಾಯಿದೆ, ಮೇಕಪ್ ಆರ್ಡರ್ಸ್ ಎಲ್ಲ, ಹಂಗಾಗಿ ಮೇಕಪ್ಗೆ ಅಂತ ಹೋಗ್ತಾಯಿದ್ದೀನಿ. ಇನ್ಮೇಲೆ ನಾನು ಮೇಕಪ್ ಹೋಗೋದು ಮತ್ತು ನಾನು ಮೇಕಪ್ ಮಾಡೋದು ಅದೆಲ್ಲ ಕೂಡ ವಿಡಿಯೋ ಮಾಡಿ ವ್ಲಾಗ್ ಮೂಲಕ ನಾನು ನಿಮಗೆ ಶೇರ್ ಮಾಡ್ತೀನಿ. ಇವತ್ತಿನ ವ್ಲಾಗ್ಸ್ ಕೂಡ ಅದೇ. ಇವತ್ತಿನ ಆರ್ಡರು ಮೇಕಪ್ ಇದ್ದಿದ್ದರಿಂದ ಸೊ ನಾನು ಮೇಕಪ್ ಹೋಗ್ತಾಯಿದ್ದೀನಿ. ನಾನಿಲ್ಲಿ ರೋಡಲ್ಲಿ ಹೋಗ್ತಾ ಯಾಕೆ ವಿಡಿಯೋ ಮಾಡ್ತಾಯಿದ್ದೀನಿ ಅಂತಂದರೆ, ಇಲ್ಲಿ ಅಕ್ಕಪಕ್ಕ ಮರಗಳಿದಾವಲ್ಲ, ಅದು ಸಾಲು ಮರದ ತಿಮ್ಮಕ್ಕ ಅವರು ನೆಟ್ಟಿರೋ ಮರಗಳಿವು. ನಮ್ಮೂರಿಂದ ಕುದೂರ್ಗೆ ಹೋಗ್ತಾ ಆನ್ the way ಇದೆಲ್ಲ <laughs> ಸಿಗುತ್ತೆ ದಾರಿನಲ್ಲಿ ಮರ. ತುಂಬ ಚೆನ್ನಾಗಿರುತ್ತೆ, ಫೋಟೋಶೂಟ್ಗೆ ಮಾತ್ರ ಸಖತ್ತಾಗಿರುತ್ತೆ. ತುಂಬ ಕಷ್ಟಪಟ್ಟು ಬೆಳೆಸಿರ್ತಾರೆ. ಅವ್ರ ಮನೆ ಕೂಡ ಅಲ್ಲೇ ಉಳ್ಕಲ್ಲಲ್ಲೇ ಇರೋದು. ನಾನು ಪ್ರತಿ ಸರಿ ರೋಡಲ್ಲಿ ಹೋಗುವಾಗೆಲ್ಲ ಒಂದೊಂದು ಸ್ವಲ್ಪ ವಿಡಿಯೋ ಮಾಡ್ಕೊತೀನಿ. ಅದೇನೋ ಒಂಥರ ಚೆನ್ನಾಗಿದೆ ಅದು ಮರಗಳು ಸುತ್ತಲೂ ಇರೋದು. ನಾವು ಅವ್ರ ಲೊಕೇಶನ್ಗೆ ಹೋದ್ವಿ. ಅಲ್ಲಿ ಅವರು ಇರಲಿಲ್ಲ, ನನ್ನ ಫ್ರೆಂಡ್ ಇರಲಿಲ್ಲ. ಆರತಿ ತೊಗೊಂಡೇನೋ ದೇವಸ್ಥಾನಕ್ಕೇನೋ ಹೋಗಿದ್ರು. ನಾನು ಸ್ಯಾರಿ ಇಸ್ಕೊಂಡು ಆಮೇಲೆ ಬಂದು ಸ್ಯಾರಿ ಕೊಟ್ಟರು ಅವರೇ. ಕೊಟ್ಬಿಟ್ಟು ಮತ್ತೆ ಆರತಿ ಇಟ್ಕೊಂಡು ಹೋಗ್ಬೇಕು ಅಂತ ಹೇಳಿದ್ರು. ಅಷ್ಟೊತ್ತಿಗೆ ನಾನು ಸ್ಯಾರಿ ಪಿನ್ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಸ್ಯಾರಿ ಪಿನ್ ಮಾಡಿಕೊಂಡೆ. ಅದಾದಮೇಲೆ ಅವ್ರು ನೆಕ್ಸ್ಟ್ ಬಂದರು, ನಾನು ಮೇಕಪ್ ಮುಗಿಸ್ದೆ.
You take me to a place unknown. I wonder if I'll ever go. My thoughts just won't leave me alone. Give me the strength to carry on. I wanna show you love. I wanna feel your touch. I want it all, but I keep running away, running away. I wanna show you love. I want it all too much. I wish I could, but I just can't. I can't get over love.
I want it all, but I keep running away, running away. I wanna show you love. I want it all too much. I wish I could, but I just can't.
ಇನ್ನೇನು ಕೆಲಸ ಆದಮೇಲೆ ಇನ್ನೇನು ಅಂದ್ಬಿಟ್ಟು ನನಗೆ ಮೈಸೂರಿಗೆ ಹೋಗೋದಕ್ಕೆ ಟೈಮ್ ಆಗುತ್ತೆ ಅಂದ್ಬಿಟ್ಟು ನನ್ನ ಮಕ್ಳಿಗೆ ಮುಯ್ಯಿ ಕೊಟ್ಬಿಟ್ಟು ನನ್ನ ಫೋಟೋ ಕೂಡ ಹೊಡ್ಸ್ಕೊಳಕ್ಕೆ ಟೈಮ್ ಆಗಲಿಲ್ಲ. ನಾನು ಹೇಳ್ಬಿಟ್ಟು ಬಂದ್ಬಿಟ್ಟೆ, ಊಟನೂ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಯಾವಾಗಾದರೂ ನಿಮ್ಮ ಮನೆಗೆ ಬರ್ತೀನಿ ಅಂತ ಹೇಳ್ಬಿಟ್ಟು ನಾವು ವಾಪಸ್ಸು ಮನೆಗೆ ಬರ್ತಿದ್ದೀವಿ. ಅಲ್ಲಿಂದ ಬಂದು ಊಟ ಮಾಡಿ ಲಗೇಜೆಲ್ಲ ಪ್ಯಾಕ್ ಮಾಡ್ಕೊಂಡು, ಲಗೇಜ್ ರಾತ್ರಿಯೇ ಪ್ಯಾಕ್ ಮಾಡಿ ಇಟ್ಕೊಂಡಿದ್ವಿ. ಸುಮಾರು ಬ್ಯಾಗ್ಗಳಿದ್ದು ಅದರಲ್ಲಿ ಒಂದು 3-4 ಮಾತ್ರ ತಕ್ಕೊಂಡ್ವಿ. ಅದು 4 ಕೂಡ ತಗೊಂಡು ಹೋಗೋಕ್ಕಾಗ್ತಿರ್ಲಿಲ್ಲ. ಬಸ್ಸಲ್ಲಿ ಮಗು ಹಿಡ್ಕೊಂಡು ಹೆಂಗಪ್ಪ ಹೋಗೋದು ಅನಿಸ್ತಿತ್ತು. ಅಷ್ಟೊತ್ತು ನಮ್ಮ ಅಣ್ಣ ನನಗೆ ಸೋಮವಾರ ನೈಟ್ ಇದೆ, ಏನಾಗ ನೈಟ್ ಶಿಫ್ಟ್ ಇದೆ, ನಾನು ಬಿಟ್ಕೊಡ್ತೀನಿ ಬಿಡು, ಬರ್ತೀನಿ, ಇಷ್ಟೊಂದು ಎತ್ಕೊಂಡು ಹೆಂಗೆ ಹೋಗ್ತೀರಾ ಅಂತ ಅಂದರು. ನಮ್ಮಮ್ಮ 3 ಬ್ಯಾಗ್ ಇದ್ದವು, ನಮ್ಮಮ್ಮ ಇನ್ನೂ ಒಂದಷ್ಟು ಬ್ಯಾಗ್ ಮಾಡ್ತು. ಅದು ಇದು ತೆಂಗಿನಕಾಯಿ, ಅದು ಕಾಳು ಕಡ್ಡಿ ಎಲ್ಲ ತುಂಬಿ ಇನ್ನೂ ಜಾಸ್ತಿನೇ ಮಾಡ್ತು. ಹಂಗಾಗಿ ಇನ್ನೂ ಒಂದಷ್ಟು ಬ್ಯಾಗ್ ಆಗೋದ್ವು. ಎಲ್ಲ ಅಲೋ ಇಲ್ಲ ಕಾರಲ್ಲಿ.
ಒಳಗೆ ಕೊಟ್ಬಿಡ ಅವನ. ಆ ದೇವ್ರ ಮನೆಗೆ ಮಂಚಡೆ ಐತಪ್ಪ.
ಲೇಪಿ ಚಪ್ಪಲ್ ಹಾಕ. ನಾನು ಯಾಕೋ ಮನೆಯೆಲ್ಲ ಒಂದ್ಸರಿ ರೌಂಡು ನೋಡಬೇಕು ಅಂತ ಅನ್ನಿಸ್ತು, ಕಣ್ ತುಂಬಿಸ್ಕೊಬೇಕು ಅನ್ನಿಸ್ತು. ಹೆಣ್ಮಕ್ಳಿಗೆ ಎಷ್ಟೇ ಆದರೂ ಅವ್ರ ತವ್ರ ಮನೆ ಇಷ್ಟ ಇದ್ದೇ ಇರುತ್ತೆ. ಎಷ್ಟು ದಿನನೇ ಇರಲಿ, ಇನ್ನೊಂದೆರಡು ದಿನ ಇರ್ಬೋದಿತ್ತೇನೋ ಅನ್ನೋ ಆಸೆ ಕೂಡ ಇರುತ್ತೆ. ಅದೇನೋ ಗೊತ್ತಿಲ್ಲ, ನಮ್ಮ ಮನೆ ಅಂದರೆ ನಂಗೆ ತುಂಬ ಇಷ್ಟ. ಹಂಗಾಗಿ ಹಂಗೆ ವಿಡಿಯೋ ಮಾಡ್ತಾಯಿದ್ದೆ. ಹಿಂದೆ ಬಾಗಿಲಲ್ಲೆಲ್ಲ ಹೋಗಿ ಕೋಳಿ ಮತ್ತು ಕುರಿ ಎಲ್ಲ ಇತ್ತು, ಅದನ್ನೆಲ್ಲ ಹೋಗಿ ವಿಡಿಯೋ ಮಾಡ್ಕೊಂಬಂದೆ. ಕೋಳಿ ಕಾವಿ ಕೂತ್ಕೊಂಬಿಟ್ಟೈತೆ, ಮೊಟ್ಟೆ ಇಡುತ್ತೆ, ಇದ್ರ ಜಾಸ್ತಿ ಹೊತ್ತು ಕಾವಿ ಕೂತ್ಕೊಳ್ಳುತ್ತೆ, ಒಂದೊಂದ್ಸರಿ ಎದ್ದೊಳೋದೇ ಇಲ್ಲ ಅದು. ನಮ್ಮಮ್ಮ ಹಂಗು ಕಾಲು ಹಿಡಿದು ಕಟ್ಟಾಕ್ಬಿಟ್ಟಿತ್ತು. ಆಗ 2 ದಿನ ಕಾವಿ ಕೂತ್ಕೊಂಡ್ರಲ್ಲ, ಮತ್ತೆ ಅದೇ ಕೆಲಸ ಮಾಡ್ತಾಯಿತ್ತು ಅದು. ರಾತ್ರಿ ಹೊತ್ತೆಲ್ಲ ಹಂಗೆ ಕುಂತಿರುತ್ತೆ, ಅದಕ್ಕೇನು ಸಾಕಾಗೋದೇ ಇಲ್ವೇನೋ. ಇವಾಗಿದು ಹಿತ್ತಲಿದು, ನಮ್ಮನೆ ಹಿತ್ತಲು. ಅಲ್ಲಿ ಹಸು ಎಲ್ಲ ಕಟ್ಟಾಕ್ತೀವಿ. ಹಸು ಹೊಲ್ದತ್ರ ಕಟ್ಟಾಕಿದ್ರು. ಕೋಳಿಗಳೆಲ್ಲ ಇರ್ತವೆ. ಅದರಲ್ಲಿ ಕರೆ ಹುಂಜ ಕೋಳಿ ಐತೆ, ಅದು ಸ್ವಲ್ಪ ಸ್ಪೆಷಲ್. ಅದು ಕಡಕ್ನಾಥ್ ಕೋಳಿ ಅದು. ಅದ್ರ ಜೊತೆ ಇನ್ನೂ ಒಂದು ಕೋಳಿ ಇತ್ತು, ಅದನ್ನು ಕುಯ್ಕೊಂಡು ತಿಂದರು. ಇನ್ನೊಂದು ಕೋಳಿ ಇದೆ.
ಇಪ್ಪತ್ತೆರಡು
ಲೂಸಾಗಿ ಕಟ್ಬಿಡಣ
ಅದು ಎಲ್ಲಿ ಹಿಡಿತವೆ? ಏ ಹಾಕಿದ್ರೆ ಒಂದೆರಡು ಸುಟ್ಕೊಂಬಿಡು, ಒಂದು ನಾಲ್ಕು.
ರೀ, ಹಂಗೆ ಯಾಕ ಹಂಗೆ ಸುರ್ದ್ಬಿಡರಿ.
ನಾನು ಇದೊಂದು ಮೈಸೂರು ತಗೋತೀನಿ.
ಹೂವು ಆಯ್ತು.
ಅವೆಲ್ಲ ಏನು ಕೊಯ್ತು?
ಅಲ್ಲೇ
ಯಾವ್ದಾನ ಒಂದು ತೂಕ ಇಲ್ಲದ ಬ್ಯಾಗ್ ಎತ್ಕೊಳ್ಳಿ.
ಹ್ಞೂ, ಅದನ್ನ ತೆಗ್ದಿದ್ದೀನಿ ಇಕ್ರಪ್ಪಿ. ರಾಗಿ ಚೀಲದ ಮೇಲೆ ಏನಾಗಲ್ಲ.
ಇಲ್ಲ ಅಲ್ಲ, ಅಲ್ಲೇ ಅಲ್ಲೇ. ಅಲ್ಲಿ ಬಾಳೆಕಾಯಿ ಇಕ್ಬೇಕಾದ್ರೆ
ಲುಲು ಹಾಯ್ ಮಾಡು.
ಅವನೇ ಆಗ್ಲಿ ಜಾಗ ಫ್ರೀ ಆಗ್ತದೆ.
ಎಲ್ಲಿಗೆ ಹೋಗ್ತಿದ್ದೀವಪ್ಪ ನಾವು? ಚಿನ್ನಿ ಇಲ್ಲಿ ನೋಡಿದೆ, ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಮೈಸೂರು.
ಯಾರ ಮನೆ?
ಔಷಧಿ ಹೊಡೆದದೆ ಮಾಡ್ತಾರೆ ಅಂತ.
ನಮ್ಮ ನಾನ್ಯಾರು? KR ನಗರನ?
ಮೈಸೂರನ್ನು.
ನಾನ್ಯಾರಪ್ಪ?
ಅತ್ತೆ.
ನಯನತ್ತೆ.
ಗದ್ದ ಗದ್ದ ಹೋಗಿದೆ ಗದ್ದ.
ಬಂಗಾರ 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 ಇದು.
ಆಗ್ಬೇಕಾರ
ನೀನೇನೋ ಮೆಕ್ಯಾನಿಕ್ ಮಾಡ್ತಿದ್ಯಾ? ಹಾಂ, ಏನು ಮೆಕ್ಯಾನಿಕ್ ಮಾಡ್ತಿದ್ಯಾ ನೀನು? ಲೆಪಾನ್ ಸ್ಟಿಕ್ಕರ್ ಏನು ಸ್ಟಿಕ್ಕರ್ ಕಂಡ್ರೆ ಬಿಡಲ್ಲ.
ಕೊಡಿ.
ಇಕ್ಕೊಂಬಿಟ್ಟದ ಹೇಳು.
ಏ
ಕಾಣ್ಬೇಕು.
ನಮ್ಮಮ್ಮ.
ಬತ್ತಿದ ಬತ್ತಿದ.
ಕರೆಯತ ಬರ್ತೀನಿ.
ಅಲ್ಲಿಂದ ತಕ ಯಾರು ಬರ್ತಾರೆ? ಇಲ್ಲಾದ್ರೂ ಬಿಸಿಲಲ್ಲಾದ್ರೂ ತಿರುಗ್ತಿ, ಎಲ್ಲಿಂದ ತಕನಾದ್ರೂ
ಇದು ಪತ್ತ.
ಹ್ಞೂ ಹ್ಞೂ ಇನ್ನೇ ಇದ್ರ ಮ್ಯಾಲೆ ಬೇಕಾದ್ರೆ ಒಂದು ಲಗೇಜ್ ಇಕ್ಬೋದು ಸಣ್ಣವು.
ಐತಲ್ಲ.
ಎಲ್ಲ ಆಯ್ತು.
ಆ ಕಡೆ ನೆಲ್ಕೊಬೇಕು.
ಈ ಎಳ್ದಿದ್ದೀನಿ ನಾನು. ಇಲ್ಲೇನು ಇಲ್ವಾ ನೋಡ್ರಿ, ನಿಧಾನಕ್ಕೆ ತೆಳ್ಳಿ ಹಾಕು, ಬಟ್ಟೆನೇ ಅಲ್ವಾ?
ಇನ್ನು ಅಲ್ಲೋಗಿ ಮನೆ ಶಿಫ್ಟ್ ಬೇರೆ ಮಾಡಬೇಕು.
ಇವತ್ತೇನಾ ನಾಳೆಗೇನಾ?
ನಾಳೆ ಇಲ್ಲ, ಮನೆ ನೋಡು, ಹುಡುಕಿದ್ದಾಗೈತೆ ನೋಡಿ.
ಇನ್ನ ಹುಡ್ಕಿ ರೀಲ್ಸ್ ಗೀಲ್ಸ್ ನೋಡೋ ಸಿಕ್ಕಿ ರೀಲ್ಸ್.
ಒಂದು ಸಿಕ್ಕೈತೆ ಸ್ವಲ್ಪ
ಎಷ್ಟು? 3 ಲಕ್ಷ.
3 ಲಕ್ಷ.
ಇಲ್ಲಿ ತೋರ್ಸು ತೋರ್ಸು. ಓಹೋ, ಇವನೇನು ಇವನು ಹೋಗ. ನೀರೈತೆ ನೋಡ್ಬೇಕು ಇರುಚಿನಿ. ಅವೇ ಬಿಡು 1 ಲೀಟ್ರು ಅಲ್ಲಿ.
ಎಲ್ಲರೂ ಬರ್ರಿ ಅಂದ್ಬಿಟ್ಟು ನಾನು ಇಲ್ಲಿ ಇಲ್ಲಿ ಇರೋದು ಬೇಡವಾ, ಪುತಿ ತಾತರ ಮನ್ಗೆ ಹೋಗೋದು ಬೇಡವಾ? ಈ ಕಡೆ ಕೊಡು.
ರುಬ್ಬಿದ್ಯಲ್ಲ, ನಾನು ಕೊಡಲ್ಲ ಅನ್ನು.
ಅಂತ ಕೊಡು. ಈ ಕಡೆ ಈ ಕಡೆ ಬರೀ ಅಂತ ಕೊಡ್ತೀನಿ ನಾನು.
ನೀನು ಓದ್ತಿದ್ದಿ ಬಂಗಾರಿ, ಇದೇನೆ ಬಟ್ಟೆ ಸಾಕಾ ಸಾಕಾ?
ಲೇಕೋ ಬತ್ತೀಯಾ?
ಅಂತಿ.
ಬತ್ತೀಯನಾ? ಬತ್ತೀಯಾ? ಹ್ಞೂ, ಎಲ್ಲಿ ಬತ್ತೀಯಾ?
ಲೈ, ನಾನು ಬೇಡ ಅನ್ನು. ಲೈ.
ಎಲ್ಲಿ ಬತ್ತೀಯಪ್ಪ? ಎಲ್ಲಿ ಬತ್ತೀಯಾ?
ಪಾಪ ಯಾಕ ಯಾಕ್ರ ಯಾಕ್ರ ಬರಲ್ಲಪ್ಪ, ಅದು ಕೇಳ್ಬಾರ್ದು.
ನಮ್ಮನೆ ಬತ್ತೀಯಾ?
ನಾವ್ ಹೆಂಗ ಇವತ್ತು ಮುಗೀತು ಅಂದ್ವಿ, ಇನ್ನು ಮುಂದುವರಿತೀವಿ ಈಗ.
ಎಲ್ಲ ತಗೋ.
ಏಯ್.
ಬೇಡ ಬೇಡ ಬೇಡ.
ಅವಾಗ ಕೇಳ್ತಾನಂತೆ, ಹೋಗನ್ ಬಾ ಅಂತಾನೆ.
ಅಯ್ಯ ಇಲ್ಲ, ಅವನು ಬರ್ತಾನೆ ಈಗ.
ಒಂದೇ ಬರ್ತೀವಿ ನಡಿಯೋ
ಅವ್ನು ಬರ್ತಾನೆ ಈಗ.
ನಡಿಯಲ್ಲ ಕಣ, ಹೋಗೋಣ.
ಹೋಗ್ತಿದ್ವಿ ಸ್ಕೂಲ್ಗೆ. ಆಮೇಲೆ ಹಿಂಗೆ.
ನಾಳೆಗೆ
ನಾವು ಸ್ಕೂಲ್ ಹೋಗ್ಬೇಕಾದ್ರೆ ಹಂಗೆ
ಹಿಂಗ್ ಹೋಗ್ತಿದ್ವಿ, ಹಿಂಗ್ ಅನ್ಕೊಂಡು.
ಹಂಗೆ ಕಣ, ಅಂತ ಬ್ಯಾಗೆ.
ಎಲ್ಲ ಪ್ಯಾಕ್ ಮಾಡಿದಾಯಿತು, ಹೊರಟ್ವಿ ನಾವು. ಮನೆ ಬಿಟ್ವಿ. ಮನೆ ಬಿಟ್ಟಾಗ 4 ಗಂಟೆ ಆಗಿತ್ತು. ನಮ್ಮ ಮನೇಲಂತೂ ಮಕ್ಕಳದೇ ಸಾಮ್ರಾಜ್ಯ. ಲೇಪನ್ನು ಮತ್ತು ಲೂಲು ಸೇರಿದ್ರೆ ಲೇಪನ್ನೇ ಹೊಡಿತಿರ್ತಾನೆ ಪಾಪ. ಲೂಲುಗೆ ಕಿತ್ತಾಡ್ತಿರ್ತಾರೆ, ಅವಳ ಕೈಲಿರೋದು ಇವನಿಗೆ ಬೇಕು, ಇವಳ ಕೈಲಿರೋದು ಅವನಿಗೆ ಬೇಕು. ಈಗ ಅವ್ನು ಮುಂದೆ ಹೋಗಿರೋದಕ್ಕೆ ಅವಳು ಮುಂದೆ ಹೋಗಬೇಕು ಅಂತವಳೆ. ಹಂಗೆ ಇಬ್ಬರು ಹಂಗೆ ಎಕ್ಸ್ಚೇಂಜ್ ಮಾಡ್ಕೊತಾನೆ ಇದ್ದರು. ಇಲ್ಲಿಂದ ಹೋಗುವಾಗಲೇ ನಂಗೆ ಬೇಜಾರಾಗ್ತಿತ್ತು. ಆ ಕಡೆಯಿಂದ ಅಲ್ಲೇ ನಾಳೆ ಮತ್ತೆ ವಾಪಸ್ ಬರ್ತಾರೆ ಇವರು, ಇದ್ದಂಗೂ ಆಗಲ್ಲ. ಒಂದಿನನಾದರೂ, ಒಂದಿನ ಅಥವಾ 2-3 ದಿನ ಆದರೂ ಇರ್ಬೋದಿತ್ತು. ಮತ್ತಾಗಲೇ ವಾಪಸ್ ಬರಬೇಕಲ್ಲಪ್ಪ, ನಾಳೆ ಇಷ್ಟೊತ್ತಿಗಾಗಲೇ ವಾಪಸ್ ಬಂದಿರ್ತಾರೆ ಅಂತ ಬೇಜಾರಾಗ್ತಿತ್ತು. ಸೋಮವಾರದವರೆಗೂ ಇರ್ತಿದ್ರು. ಬಸವನ ಜಯಂತಿ ಅವತ್ತು ನಾವು ಬಸವನ ಜಯಂತಿ ದಿನ ಮಾಡಿರಲಿಲ್ಲ. ಸೋಮವಾರ ಬಸವನ ಜಯಂತಿ ಮಾಡಬೇಕಿತ್ತು, ಯಾವುದೋ ಸೂತ್ಕ ಇದ್ದಿದ್ದರಿಂದ. ಹಾಗಾಗಿ ಹೋಗಲೇಬೇಕಾಗಿತ್ತು. ಅವ್ರು ಹೊರಡ್ತೀವಿ ಅಂತ ಅಂದರು.
ಹೆಂಗೆ ಪ್ರೀ ವೆಡ್ಡಿಂಗ್ ಶೂಟು.
ಬಂದ್ವಿ ನಾವು KR ನಗರಕ್ಕೆ. ನಾವು ಬಂದಾಗ 7:30 ಆಗಿತ್ತು. ಇನ್ನೇನು ಮನೆಗೆ ಹೋಗಿ ಅಲ್ಲೇ 2-3 ತಿಂಗಳಾಗಿತ್ತು, ಮನೆಯಲ್ಲಿ ಎಲ್ಲ ಧೂಳಾಗಿರುತ್ತೆ, ಇನ್ನೇನು ಅಡುಗೆ ಇನ್ನೇನು ಮಾಡೋದು ಅಂದ್ಬಿಟ್ಟು ಹೋಟೆಲಲ್ಲಿ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂದ್ಬಿಟ್ಟು ಹೋಟೆಲ್ ಹುಡುಕ್ತಾ ಇದ್ವಿ.
ನಾವು ಹೋಟೆಲಲ್ಲಿ ಊಟ ಮಾಡಿ ಮನೆಗೆ ಹೋಗಿ ಒಂದು ಸ್ವಲ್ಪ ಮಲಗೋವಷ್ಟು ಆಗೋಷ್ಟು ಕ್ಲೀನ್ ಮಾಡಿಕೊಂಡು ನಾನು ಮತ್ತೆ ಬೆಳಗ್ಗೆ ಸೀಮಂತ ಇತ್ತು, ಮೇಕಪ್ ಹೋಗಬೇಕಿತ್ತು. ಸೊ ಅಲ್ಲಿಗೆ ಹೋಗ್ತೀನಿ, ಅದು ಕೂಡ ವಿಡಿಯೋಸ್ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you for watching.